ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ನಮ್ಮ ಕೊಡಗಿನ ಕುವರಿ ರಶ್ಮಿಕಾ ಮಂದಣ್ಣ ಮತ್ತು very talented actor cum director ಜೊತೆಗೆ the most wanted bachelor ಆಗಿರುವಂಥ ರಕ್ಷಿತ್ ಶೆಟ್ಟಿ ಅವರಿಗೆ ಒಂದೇ ದಿನ ಡಬಲ್ ಧಮಾಕ ಸಿಕ್ಕಿದೆ. ರಶ್ಮಿಕಾ ಮಂದಣ್ಣ ಮತ್ತು ರಕ್ಷಿತ್ ಶೆಟ್ಟಿ ಅವರಿಗೆ ಒಂದೇ ದಿನ ಡಬಲ್ ಧಮಾಕ, ಜೊತೆಗೆ ಕೆಲವೊಂದು ಕಡೆ ಸ್ವಲ್ಪ ಬೇಸರ ಕೂಡ ಆಗಿದೆ. ಹಾಗಾದರೆ ರಶ್ಮಿಕಾ ಮಂದಣ್ಣ ಏನು ಮಾಡಿದರು, ರಕ್ಷಿತ್ ಶೆಟ್ಟಿ ಅವರಿಗೆ ಏನು ಸಿಕ್ತು, ಇವೆಲ್ಲವನ್ನು ನೋಡೋಣ. ಅದಕ್ಕೆ ನಮ್ಮ ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಎಸ್ ವೀಕ್ಷಕರೇ, ಕೊಡಗಿನ ಕುವರಿ ರಶ್ಮಿಕಾ ಮಂದಣ್ಣ ಜೊತೆಗೆ the most wanted bachelor ಆಗಿರುವಂಥ ರಕ್ಷಿತ್ ಶೆಟ್ಟಿ ಅವರಿಗೆ ಒಂದೇ ದಿನ ಡಬಲ್ ಧಮಾಕ, ಜೊತೆಗೆ ಇಬ್ಬರಿಗೂ ಕೂಡ ಒಂದು ಒಳ್ಳೆಯ ದಿನ ಅಂತ ಹೇಳ್ಬೋದು. ಜೊತೆಗೆ ಕೆಲವೊಂದು ಕಾರಣದಿಂದಾಗಿ ಕೆಲವೊಂದು ಫ್ಯಾನ್ಸಿ ಕೂಡ ಬೇಸರ ಕೂಡ ಉಂಟಾಗಿದೆ. ಹಾಗಾದರೆ ರಕ್ಷಿತ್ ಶೆಟ್ಟಿ ಮತ್ತು ರಶ್ಮಿಕಾ ಮಂದಣ್ಣ ಅವರ ವಿಚಾರದಲ್ಲಿ ಏನಾಯಿತು ಎನ್ನುವುದನ್ನು ನೋಡ್ತಾ ಹೋದರೆ, ಮೊದಲಿಗೆ ರಶ್ಮಿಕಾ ಮಂದಣ್ಣ ಅವರ ವಿಚಾರವನ್ನು ಮೊದಲಿಗೆ ಹೇಳ್ತೇನೆ, ಆ ನಂತರ ರಕ್ಷಿತ್ ಶೆಟ್ಟಿ ಅವರ ವಿಚಾರವನ್ನು ಹೇಳ್ತೇನೆ. ನೋಡಿ, ಮೊದಲ ವಿಚಾರವಾಗಿ ಯಾವಾಗ ಕಿರಿಕ್ ಪಾರ್ಟಿ ಎನ್ನುವಂಥ ಸಿನಿಮಾ 2016ರಲ್ಲಿ ಬಂತಲ್ಲ, ಅದಾದ ನಂತರ ರಶ್ಮಿಕಾ ಮಂದಣ್ಣ ಅವರು ಟಿಲ್ ಟುಡೇ ಅವರಿಗೆ ಸೆಟ್ಬ್ಯಾಕ್ ಆಗೇ ಇಲ್ಲ. ಕರ್ನಾಟಕದಿಂದ ಹಿಡಿದು ಇಡೀ ನಮ್ಮ ಭಾರತದಾದ್ಯಂತ ತಮ್ಮ ಛಾಪನ್ನು ಮೂಡಿಸಿದಂಥ, ಜೊತೆಗೆ ಪುಷ್ಪ 1 ಮತ್ತು ಪುಷ್ಪ 2 ಅಲ್ಲಿ ಮಿಂಚಿ ಇದೀಗ ನ್ಯಾಷನಲ್ ಕ್ರಶ್ ಆಗಿರುವಂಥ ರಶ್ಮಿಕಾ ಮಂದಣ್ಣ ಇಟ್ಟಿದ್ದೇ ಹೆಜ್ಜೆ ಮುಟ್ಟಿದ್ದೇ ಚಿನ್ನ ಎನ್ನುವಂಥ ಮಾತು ಇದೀಗ ಸತ್ಯವಾಗ್ತಾ ಇದೆ. ಜೊತೆಗೆ ಕರ್ನಾಟಕದಿಂದ ಕೊಡಗಿನಿಂದ ಹೋದಂಥ ಕನ್ನಡದ ಕೋರಿ ಇಡೀ ರಾಜ್ಯದ ಮಟ್ಟಿಗೆ ಒಂದು ಹೆಮ್ಮೆ ಕೂಡ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲೇ ಹೋದರೂ ಕೂಡ ಅವರು ಕೊಡಗಿನ ಕೋರೆ ಎನ್ನುವಂಥ ಮಾತು ಸತ್ಯ ಆಗ್ತಾ ಇದೆ. ಆದರೆ ಈಗಿನ ವಿಷಯ ಯಾವುದಂದ್ರೆ ಅವರ ವೈಯಕ್ತಿಕ ವಿಚಾರ. ನಿನ್ನೆಯಿಂದ ಅತ್ಯಂತ ದೊಡ್ಡದಾಗಿ ಸದ್ದು ಮಾಡ್ತಾ ಇದೆ. ಅದೇನೆಂದರೆ ರಶ್ಮಿಕಾ ಮಂದಣ್ಣ ಮತ್ತು ಅವರ ಗೆಳೆಯರಾದಂಥ ವಿಜಯ್ ದೇವರಕೊಂಡ ಅವರು ಸದ್ದಿಲ್ಲದೆ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸುದ್ದಿ ಇದೀಗ ಪಕ್ಕ ಆಗುವಂಥ ಹಂತಕ್ಕೆ ಕೂಡ ಬಂದಿದೆ. ನಿನ್ನೆ ಶುಕ್ರವಾರ ದಿನ ಒಂದು ಶುಭ ಮುಹೂರ್ತದಲ್ಲಿ ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಮಂದಣ್ಣ ಅವರು ತಮ್ಮ ಸಂಬಂಧಿಕರ ಸಮ್ಮುಖದಲ್ಲಿ ಎಂಗೇಜ್ಮೆಂಟ್ ಕೂಡ ಮಾಡ್ಕೊಂಡಿದ್ದಾರೆ. ಮತ್ತು ಆ ಎಂಗೇಜ್ಮೆಂಟ್ ಕಾರ್ಯಕ್ರಮದಲ್ಲಿ ಫೆಬ್ರವರಿಯ ಸುಮಾರಿಗೆ ಮದುವೆ ಆಗುವ ವಿಚಾರ ಜೊತೆಗೆ ಡೇಟ್ ಫಿಕ್ಸ್ ಕೂಡ ಆಗಿದೆ ಎನ್ನುವಂಥ ವಿಚಾರ ಇದೀಗ ಹರಿದಾಡ್ತಾ ಇದೆ. ಜೊತೆಗೆ ಮದುವೆ ಎಲ್ಲ ಆಗುತ್ತೆ ಎನ್ನುವಂಥ ವಿಚಾರವನ್ನು ನೋಡ್ತಾ ಹೋದ್ರೆ, ಇಟಲಿಯ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ದೊಡ್ಡದಂಥ ಒಂದು ಅದ್ದೂರಿ ಕಾರ್ಯಕ್ರಮ ಮಾಡುವ ಮುಖಾಂತರ ಇಟಲಿಯಲ್ಲಿ ಈ ಇಬ್ಬರ ಜೋಡಿ ಅಂದರೆ ಸ್ಟಾರ್ ಜೋಡಿ ಅಂತ ಹೇಳ್ತಾರಲ್ಲ, ಈ ನಟ ನಟಿಯ ಒಂದು ಮದುವೆ ಅದ್ದೂರಿಯಾಗಿ ಇಟಲಿಯಲ್ಲಿ ಕೂಡ ಆಗತ್ತೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ ಮತ್ತು ಅದು ಪಕ್ಕಾ ಆಗ್ತದೆ ಅನ್ನುವಂಥ ಮಾತು ಇದೀಗ ಸೋರಿಕೆ ಆಗಿದೆ. ಜೊತೆಗೆ ನೋಡಿ, ರಶ್ಮಿಕಾ ಮಂದಣ್ಣ ಮತ್ತು ವಿಜಯ್ ದೇವರಕೊಂಡ ಅವರ ಒಂದು ಪರಿಚಯ ಹೇಗಾಯ್ತು ಎನ್ನುವುದನ್ನು ನೋಡ್ತಾ ಹೋದ್ರೆ, Rashmika Mandanna 2016ರಲ್ಲಿ ಕಿರಿಕ್ ಪಾರ್ಟಿ ಎನ್ನುವಂಥ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾರೆ. ಇಂಟರ್ವಲ್ನಲ್ಲೇ ಅವರು ಸತ್ತೋಗ್ತಾರೆ. ಆ ಅರ್ಧ ಪಾತ್ರವನ್ನು ನಿರ್ವಹಿಸಿ ಅತ್ಯಂತ ಕ್ಯೂಟ್ ಆಗಿ ಕಾಣಿಸ್ಕೊಂಡಂಥ ಮತ್ತು ಹಾಡಿನ ಮೂಲಕ ಅಥವಾ ಸಿನಿಮಾದ ಮುಖಾಂತರ ಅಥವಾ ನಟನೆಯ ಮುಖಾಂತರ ಇಡೀ ನಮ್ಮ ಕರ್ನಾಟಕದ ರಾಜ್ಯದಂಥ ಕ್ರಶ್ ಆಗಿರುವಂಥ ರಶ್ಮಿಕಾ ಮಂದಣ್ಣ ಅದಾದ ನಂತರ ಅಲ್ಲಿನ ಹೀರೋ ಆಗಿದ್ದಂತಂದರೆ ಕಿರಿಕ್ ಪಾರ್ಟಿ ಸಿನಿಮಾದ ಹೀರೋ ಆಗಿರುವಂಥ ರಕ್ಷಿತ್ ಶೆಟ್ಟಿ ಅವರ ಜೊತೆ ಪ್ರೀತಿ ಮೂಡುತ್ತೆ. ಇಬ್ಬರು ಜೊತೆ ಜೊತೆಗಾಗಿ ಪರಸ್ಪರ ಪ್ರೀತಿ ಮಾಡ್ತಾರೆ. ಅದಾದ ನಂತರ 2017ರಲ್ಲಿ ಅವರು ಎಂಗೇಜ್ಮೆಂಟ್ ಕೂಡ ಮಾಡ್ಕೊಂಡಿರ್ತಾರೆ. ಆ ಎಂಗೇಜ್ಮೆಂಟ್ ಕೂಡ ದೊಡ್ಡದಾಗಿ ನಡೀತು. ಅಲ್ಲಿ ನಮ್ಮ ದಿವಂಗತ ಪುನೀತ್ ರಾಜ್ಕುಮಾರ್ ಕೂಡ ಹೋಗಿದ್ರು ಮತ್ತು ವಿಶ್ ಕೂಡ ಮಾಡಿದ್ರು. ಅದಾದ ಕೆಲವೇ ದಿನಗಳಲ್ಲಿ ಇಬ್ಬರ ಅಭಿಪ್ರಾಯದ ಮೇರೆಗೆ, ಇಬ್ಬರ ಒಪ್ಪಿಗೆಯ ಮೇರೆಗೆ ಆ ಎಂಗೇಜ್ಮೆಂಟ್ ಕೂಡ ಕ್ಯಾನ್ಸಲ್ ಆಗಿತ್ತು. ಅದು ಅವರ ವೈಯಕ್ತಿಕ ಅಭಿಪ್ರಾಯ ಮತ್ತು we should give a respect to the ಅವರ ಒಂದು ಅಭಿಪ್ರಾಯಕ್ಕೆ ನಾವು ಬೆಲೆ ಕೊಡಲೇಬೇಕಾಗುತ್ತೆ. ಅದು ಒಂದು ಹಂತ. ಅದಾದ ನಂತರ 2018ರಲ್ಲಿ ಅವರು ಕರ್ನಾಟಕದ ಸ್ಟಾರ್ ಗಿರಿಯನ್ನು ತೆಗೆದುಕೊಂಡು ತೆಲುಗು ಕಡೆ ಮುಖ ಮಾಡ್ತಾರೆ. ಅಲ್ಲಿ ವಿಜಯ್ ದೇವರಕೊಂಡ ಎನ್ನುವಂಥ ಒಬ್ಬ ವರ್ಸಟೈಲ್ ಆ್ಯಕ್ಟರ್ ಜೊತೆ ಗೀತಾ ಗೋವಿಂದಂ ಎನ್ನುವಂಥ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾರೆ. ಅದು ಒಂಥರ ಲವ್ ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ ಅಂತ ಹೇಳ್ಬೋದು. ಅದು ಭರ್ಜರಿಯಾಗಿ ಹಿಟ್ ಆಗುತ್ತೆ. ಅಲ್ಲಿಂದ ಇಲ್ಲಿಯ ತನಕ ರಶ್ಮಿಕಾ ಮಂದಣ್ಣ ಅವರಿಗೆ ಒಂದು ದೊಡ್ಡದಂಥ ರೆಡ್ ಕಾರ್ಪೆಟ್ ಸಿಗುತ್ತೆ. ಅದಾದ ನಂತರ ಅವರ ಬೆಳವಣಿಗೆ ಇಲ್ಲೇ ತನಕ ತಾವು ನೋಡಿರ್ಬೋದು. 2018ರಲ್ಲಿ ಒಂದು ಸಿನಿಮಾ ತೆರೆ ಕಾಣುತ್ತೆ, ಗೀತಂ ಗೋವಿಂದಂ ಎನ್ನುವಂಥ ಸಿನಿಮಾ. ಅಲ್ಲಿ ಕೂಡ ಇಂಟಿಮೇಟ್ ಸೀನ್ ಕೂಡ ಇರುತ್ತೆ. ಅಲ್ಲಿಂದ ಒಂದು ಮಾತು ಕೂಡ ಕೇಳಿ ಬರುತ್ತೆ. ಯಾಕಂದರೆ ಅಂಥ ಒಂದು ಇಂಟಿಮೇಟ್ ಸೀನಲ್ಲಿ ಆ್ಯಕ್ಟ್ ಮಾಡುವಾಗ ಅವರಿಬ್ಬರ ಕಾಂಬಿನೇಷನ್ ಚೆನ್ನಾಗಿದೆ, ಅವರಿಬ್ಬರ ಒಂದು ಮನಸ್ಥಿತಿ ಚೆನ್ನಾಗಿದೆ, ಇಬ್ಬರು ಕೂಡ ಪ್ರೀತಿ ಮಾಡ್ತಾ ಇದ್ದಾರೆ ಎನ್ನುವಂಥ ಒಂದು ವಾಕ್ಯ ಕೂಡ ಬರುತ್ತೆ. ಅದಾದ ನಂತರ 2019ರಲ್ಲಿ ಡಿಯರ್ ಕಾಮ್ರೇಡ್ ಎನ್ನುವಂಥ ಒಂದು ಸಿನಿಮಾ ಕೂಡ ಅದು ಆ್ಯಕ್ಷನ್ ಡ್ರಾಮಾ ಆಗಿರುತ್ತೆ. ಇಲ್ಲೇ ತನಕ ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಮಂದಣ್ಣ ಅವರು ಎರಡು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅದು 2018ರಲ್ಲಿ ತೆರೆ ಕಂಡಂಥ ಗೀತಾ ಗೋವಿಂದಂ ಸಿನಿಮಾ ಮತ್ತು 2019ರಲ್ಲಿ ತೆರೆ ಕಂಡಂಥ ಆ್ಯಕ್ಷನ್ ಡ್ರಾಮಾ ಡಿಯರ್ ಕಾಮ್ರೇಡ್ ಅನ್ನೋ ಒಂದು ಸಿನಿಮಾ. ಅದಾದ ನಂತರ ಅವರು ಬೇರೆ ಬೇರೆ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡ್ತಿದ್ರು ಪರಸ್ಪರ. ಹಾಗಾಗಿ ಅವರ ಮದುವೆ ಆಗುತ್ತಾ, ಗಾಸಿಪ್ ಸುದ್ದಿಯ ನಿಜವೆನ್ನುವಂಥ ಸುದ್ದಿ ಹರಿದಾಡ್ತಿತ್ತು. ಆದರೆ ನಿನ್ನೆ ಆದಂಥ ಒಂದು ಮುದ್ರೆ ಇದೆಯಲ್ಲ, ಆ ಮುದ್ರೆ ಬಿದ್ದಿದೆ. ಅಂದರೆ ಆ ಇಬ್ಬರ ಪ್ರೀತಿಗೆ ಒಂದು ಮುದ್ರೆ ಬಿದ್ದಿದೆ, ಮದುವೆ ಎನ್ನುವಂಥ ಮುದ್ರೆ ಬಿದ್ದಿದೆ. ಹಾಗಾಗಿ ಮದುವೆಯ ಮೊದಲ ಹಂತವಾಗಿ ಈಗ ಇಬ್ಬರು ಕೂಡ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ ಎನ್ನುವಂಥ ಸುದ್ದಿ ಅಧಿಕೃತವಾಗುವಂಥ ಹಂತಕ್ಕೆ ಬಂದಿದೆ. ಮತ್ತು ಫೆಬ್ರವರಿಯಲ್ಲಿ ಇಟಲಿಯಲ್ಲಿ ದೊಡ್ಡ ಸಮಾರಂಭದ ಮುಖಾಂತರ, ದೊಡ್ಡ ಕಾರ್ಯಕ್ರಮದ ಮುಖಾಂತರ ಎಲ್ಲರನ್ನ ಎಲ್ಲ ಸಮ್ಮುಖದಲ್ಲಿ, ಎಲ್ಲ ಸ್ಟಾರ್ಗಳ ಸಮ್ಮುಖದಲ್ಲಿ ಮದುವೆ ಆಗ್ತಾರೆ ಎನ್ನುವಂಥ ಸುದ್ದಿ ಕೂಡ ಇದೆ. ಇದು ಒಂದನೆಯ ಪಾರ್ಟ್. ಇನ್ನು ಎರಡನೇ ಪಾರ್ಟಿಗೆ ಬಂದಾಗ ನಿನ್ನೆ ಹೇಗೆ ರಶ್ಮಿಕಾ ಮಂದಣ್ಣ ಅವರು ತಮ್ಮ ವೈಯಕ್ತಿಕ ಜೀವನಕ್ಕೆ ಕಾಲಿಡುವ ನಿಟ್ಟಿನಲ್ಲಿ ಎಂಗೇಜ್ಮೆಂಟ್ ಮಾಡಿಕೊಂಡ್ರಲ್ಲ, ಅದೇ ದಿನವೇ ರಕ್ಷಿತ್ ಶೆಟ್ಟಿ ಅವರಿಗೆ ಮತ್ತೊಂದು ದೊಡ್ಡದಂಥ ಗಿಫ್ಟ್ ಕೂಡ ಸಿಕ್ಕಿದೆ. ಅದೇನೆಂದರೆ 2021ರಲ್ಲಿ ತೆರೆ ಕಂಡಂಥ ರಕ್ಷಿತ್ ಶೆಟ್ಟಿ ಅಭಿನಯದ ಅತ್ಯಂತ ಉತ್ತಮವಾದ ಚಿತ್ರ, ಅದಕ್ಕೆ ನ್ಯಾಷನಲ್ ಅವಾರ್ಡ್ ಕೂಡ ಸಿಕ್ಕಿತ್ತು ಆ ಸಿನಿಮಾದ. ಅಂದರೆ ಬೆಸ್ಟ್ ಎಂಟರ್ಟೈನ್ಮೆಂಟ್ ವಿಭಾಗದಲ್ಲಿ ಒಂದು ಬೆಸ್ಟ್ ಎಂಟರ್ಟೈನ್ಮೆಂಟ್ ಸಿನಿಮಾ ಎನ್ನುವಂಥ ಅಥವಾ ಮನೋರಂಜನಾತ್ಮಕ ಸಿನಿಮಾ ಅನ್ನುವಂಥ ದೃಷ್ಟಿಯಲ್ಲಿ ಈಗಾಗಲೇ ಸಿಕ್ಕಿದೆ. ನೋಡಿ, ರಾಷ್ಟ್ರ ಪ್ರಶಸ್ತಿ ಸಿಕ್ಕರೂ ಕೂಡ ನಮ್ಮ ರಾಜ್ಯದ ಅಕಾಡೆಮಿಗಳು ಯಾವ ಥರ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ. 2021ಕ್ಕೆ ತೆರೆ ಕಂಡು ಹಿಟ್ಟಾದಂಥ ಸಿನಿಮಾ ಚಾರ್ಲಿ ಸಿನಿಮಾದ ನಾಯಕನ ಪಾತ್ರಕ್ಕಾಗಿ ರಾಜ್ಯದ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿ ಕೂಡ ನಿನ್ನೆ ಘೋಷಣೆಯಾಗಿದೆ. ಆ ಘೋಷಣೆ ಪ್ರಕಾರ ಚಾರ್ಲಿ ಸಿನಿಮಾದ ನಾಯಕರಾದಂಥ ರಕ್ಷಿತ್ ಶೆಟ್ಟಿ ಅವರಿಗೆ ಅತ್ಯುತ್ತಮ ನಾಯಕ ಎನ್ನುವಂಥ ಪ್ರಶಸ್ತಿ ಕೂಡ ಸಿಕ್ಕಿದೆ. ಹಾಗಾಗಿ ಈ ರಾಜ್ಯ ಪ್ರಶಸ್ತಿ ಮತ್ತು ರಾಷ್ಟ್ರ ಪ್ರಶಸ್ತಿ ಅಂತ ಬಂದಾಗ ಅದಕ್ಕೆ ಅತ್ಯಂತ ತೂಕ ಆಗಿದೆ. ಯಾಕಂದ್ರೆ ಈ ಫಿಲ್ಮ್ ಫೇರ್ ಅಥವಾ ಈ ಪ್ರೈವೇಟ್ ಕಂಪನಿಗಳು ಕೊಡುವಂಥ, ಪ್ರೈವೇಟ್ ಆರ್ಗನೈಸೇಷನ್ ಕೊಡುವಂಥ ಪ್ರಶಸ್ತಿಗೂ ಮತ್ತು ರಾಜ್ಯ ಸರ್ಕಾರ ಅಥವಾ ರಾಷ್ಟ್ರ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಕೊಡುವಂಥ ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿ ಕೂಡ ತೂಕ ಇರುತ್ತೆ. ಹಾಗಾಗಿ ಚಾರ್ಲಿ ಸಿನಿಮಾದ ನಟನೆಗಾಗಿ ರಕ್ಷಿತ್ ಶೆಟ್ಟಿ ಅವರಿಗೆ ಅತ್ಯುತ್ತಮ ನಾಯಕ ನಟ ಎನ್ನುವಂಥ ಅತ್ಯುತ್ತಮವಾದ ಹೆಮ್ಮೆಯ ಒಂದು ಪ್ರಶಸ್ತಿ ಕೂಡ ಸಿಕ್ಕಿದೆ. ಹಾಗಾಗಿ ನಿನ್ನೆ ಆದಂಥ ಒಂದು ಡೆವಲಪ್ಮೆಂಟ್ ಇದೆಯಲ್ಲ, ಶುಭ ಶುಕ್ರವಾರದಂದು ರಶ್ಮಿಕಾ ಮಂದಣ್ಣ ಅವರ ಎಂಗೇಜ್ಮೆಂಟ್ ಆಗಿದೆ. ಜೊತೆಗೆ ರಕ್ಷಿತ್ ಶೆಟ್ಟಿ ಅವರಿಗೆ ಚಾರ್ಲಿ ಸಿನಿಮಾದ ನಟನೆಗಾಗಿ ಒಂದು ಉತ್ತಮ ನಾಯಕ ನಟ ಎನ್ನುವಂಥ ಪ್ರಶಸ್ತಿ ಕೂಡ ಸಿಕ್ಕಿದೆ. ಇದರ ಜೊತೆಗೆ ಕೆಲವೊಂದು ಬೇಸರದ ಸಂಗತಿ ಅಂದರೆ, ಓಕೆ ನೋಡೋ, ಒಂದ್ಸಲ ಎಂಗೇಜ್ಮೆಂಟ್ ಮುರಿದೋಗಿತ್ತು, ಇನ್ನೂ ತನಕ ಅವರಿಬ್ಬರ ಮದುವೆ ಕೂಡ ಆಗಿಲ್ಲ, ಗಾಸಿಪ್ ಇದೆ. ಹಾಗಾಗಿ ಮತ್ತೊಮ್ಮೆ ರಶ್ಮಿಕಾ ಮಂದಣ್ಣ ಅವರು ರಕ್ಷಿತ್ ಶೆಟ್ಟಿ ಅವರನ್ನ ಒಲಿಸ್ತಾರ ಅಥವಾ ವರಿಸ್ತಾರೆ ಅನ್ನುವಂಥ ಮಾತು ಕೂಡ ಅಲ್ಲಲ್ಲಿ ಒಂದು ಹೋಪ್ಸ್ ಇತ್ತು. ಯಾಕಂದ್ರೆ ರಕ್ಷಿತ್ ಶೆಟ್ಟಿ ಅವ್ರ ಜೊತೆ ಎಂಗೇಜ್ಮೆಂಟ್ ಆದ ನಂತರ ರಶ್ಮಿಕಾ ಮಂದಣ್ಣ ಅವರು ಬಿಟ್ಟು ಹೋಗಿದ್ರು. ಅದಾದ ನಂತರ ಇಲ್ಲಿಯ ತನಕ ಕೂಡ ರಕ್ಷಿತ್ ಶೆಟ್ಟಿ ಅವರು ಯಾವುದೇ ಒಂದು ಅಫೇರ್ ಆಗಲಿ, ಯಾವುದೇ ಒಂದು ಮದುವೆ ವಿಚಾರವಾಗಲಿ ಎಲ್ಲೂ ಕೂಡ ಬಾಯ್ ಬಿಟ್ಟಿರಲಿಲ್ಲ. ಎಲ್ಲೋ ಒಂದು ಕಡೆ ಫ್ಯಾನ್ಸಿಗೆ ಅಂದ ಕೂಡಲೇ ಓಕೆ ಮತ್ತಿಬ್ರು ಒಂದಾಗ್ತಾರೆ ಅನ್ನುವಂಥ ಒಂದು ಆಶಾಭಾವನೆ ಇತ್ತು. ಆದರೆ ನಿನ್ನೆ ಆ ಆಶಾಭಾವನೆಗೆ ತಣ್ಣೀರು ಎರಚುವಂಥ ಸಂದರ್ಭ ಬಂದಿದೆ. ಆದರೆ ಮತ್ತೊಂದು ಕಡೆ ರಕ್ಷಿತ್ ಶೆಟ್ಟಿ ಅವರಿಗೆ ರಾಜ್ಯ ಸರ್ಕಾರ ಕೊಡು ಮಾಡುವಂಥ ಒಂದು ಚಲನಚಿತ್ರ ಪ್ರಶಸ್ತಿಯಲ್ಲಿ ಅತ್ಯುತ್ತಮ ನಾಯಕ ನಟ ಎನ್ನುವಂಥ ಪ್ರಶಸ್ತಿ ಸಿಕ್ಕ ಹಿನ್ನೆಲೆಯಲ್ಲಿ ಈ ಸ್ವಲ್ಪ ಕಹಿ ಸ್ವಲ್ಪ ಬೇಸರ ಈ ಅವಾರ್ಡ್ನಲ್ಲಿ ತೀಲು ಹೋಗಿದೆ ಅಂತ ಹೇಳ್ಬೋದು. ಹಾಗಾಗಿ ನಿನ್ನೆ ಒಂದು ಕಡೆ ರಶ್ಮಿಕಾ ಮಂದಣ್ಣ ಅವರು ಎಂಗೇಜ್ಮೆಂಟ್ ಮಾಡಿಕೊಂಡ್ರೆ, ಮತ್ತೊಂದು ಕಡೆ ತನ್ನ ಎಲ್ಲ ಬೇಸರದ ಜೊತೆಗೆ ಇರುವಂಥ ರಕ್ಷಿತ್ ಶೆಟ್ಟಿ ಅವರಿಗೆ ರಾಜ್ಯ ಸರ್ಕಾರ ಕೊಡಮಾಡುವಂಥ ಅತ್ಯುತ್ತಮ ನಾಯಕ ನಟ ಪ್ರಶಸ್ತಿ ಸಿಕ್ಕಿದ್ದು ಇದೀಗ ಎಲ್ಲವೂ ಕೂಡ ಒಂದೇ ದಿನ ಆಗಿದೆ ಎನ್ನುವುದು ಇದೀಗ ಸಿಗ್ತಾ ಇರುವಂಥ ಮಾಹಿತಿಯಾಗಿದೆ. ಹಾಗಾಗಿ ರಕ್ಷಿತ್ ಶೆಟ್ಟಿ ಅವರ ಮುಂದಿನ ಜೀವನ ಕೂಡ ಚೆನ್ನಾಗಿರಲಿ, ಮುಂದೆ ಒಳ್ಳೊಳ್ಳೆ ಸಿನಿಮಾ ಬರಲಿ, ಒಳ್ಳೊಳ್ಳೆಯ ಆ್ಯಕ್ಟಿಂಗ್ ಮಾಡಲಿ, ಒಳ್ಳೊಳ್ಳೆಯ ಕತೆ ಇಟ್ಕೊಂಡು ಡೈರೆಕ್ಷನ್ ಮಾಡಲಿ ಎನ್ನುವಂಥ ಆಸೆ ನಮ್ದಾಗಿರುತ್ತೆ. ಜೊತೆಗೆ ರಶ್ಮಿಕಾ ಮಂದಣ್ಣ ಅವರಿಗೂ ಒಳ್ಳೆಯದಾಗಲಿ. ಅವರು ಏನೇ ಆದರೂ ಎಲ್ಲೇ ಹೋದರೂ ಕೂಡ ನಮ್ಮ ಕನ್ನಡದ ಮಣ್ಣಿನಿಂದ ಹೋದಂಥವ್ರು, ಕರ್ನಾಟಕದ ಕೊಡಗಿನಿಂದ ಹೋದವರು, ಅವರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮುಂದೆ ಯಾವೆಲ್ಲ ಡೆವಲಪ್ಮೆಂಟ್ ಆಗುತ್ತೆ ಅವರಿಬ್ಬರ ಮದುವೆ ವಿಷಯದಲ್ಲಿ ಮತ್ತು ರಕ್ಷಿತ್ ಶೆಟ್ಟಿ ಅವರ ಮುಂದಿನ ಫ್ಯೂಚರ್ ಬಗ್ಗೆ ಕೂಡ ಮಾಹಿತಿ ಸಿಕ್ಕಾಗ ಕೊಡ್ತೇವೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.